ಹುಬ್ಬಳ್ಳಿ ಜಗದ್ಗುರುಗಳು ದಯಮಾಡಿಸ್ತಾ ಇದ್ದಾರೆ. ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮಕ್ಕೆ ಮೂರು ಸಾವಿರ ಮಠದ ಪೀಠಾಧಿಪತಿಗಳು ಮಹಾರಾಜ ನಿರಂಜನ ಜಗದ್ಗುರು ಗುರುಸಿದ್ಧರಾಜ ಯೋಗೇಂದ್ರ ಮಹಾಸ್ವಾಮಿಗಳು ದಯಮಾಡಿಸಿದ್ದಾರೆ. ಅವರನ್ನ ನಾನು ಎಲ್ಲ ಮಠದ ಸದ್ಭಕ್ತರ ಪರವಾಗಿ ಸ್ವಾಗತ ಕೋರ್ತೇನೆ, ಸ್ವಾಗತ.
ಇವ ಒಂದು ವಸ್ತ್ರ ಹಾಕಿದ, ಇವನ ವಸ್ತ್ರನೂ ಏನೂ ಆಗ್ಲಿಲ್ಲ. ಅದ್ರ ಮೇಲೆ ಕೂತ್ಕೊಂಡ, ಏನೂ ಆಗ್ಲಿಲ್ಲ. ಭಾರಿ ಇತ್ತಿದ್ದು ಟೆಕ್ನಿಕಲ್ ನಾವು. ಅದ್ರ ಮೇಲೆ ಕೂತ್ಕೊಂಡು ಇವ ಶಿವನ ಭಕ್ತ ಆಗಿದ್ದ, ಆಕಿ ಎಲ್ಲವೂ ಭಕ್ತು, ಇವ ಶಿವನ ಭಕ್ತ. ಇವ ಏನಿರ್ಬೇಕು, ಶಿವ ಶಿವ ಅನ್ನಕ್ ಚಾಲು ಮಾಡ್ದ. ಶಿವ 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 ಅನ್ನಕತ್ತಿದ. ಇವಂದು ಹೊಂಟಿತು. ಎಷ್ಟು ಖುಷಿ ಆಗೋದು ಅವನಿಗೆ. ಬರೀ ಶಿವ ಅಂದ್ರೆ ನಾವು ದಂಗೆ ಮುಕ್ತಿವಲ್ಲಪ್ಪ, ಎಷ್ಟು ಸುಲಭ ಐತಿದ್ದು ದೇವ್ರ ಧ್ಯಾನ ಮಾಡಿದ್ರ ಅಂತೇಳಿ ಅನ್ನೋದ್ರೊಳಗ ಆ ಶಿವ ಏನ್ ಮಾಡಿದ ಅಂದ್ರ, ಇವ ಆಕಿ ನೋಡಿ ಅನ್ನಕತ್ತಾನ, ಆಕಿ ನೋಡಿ ಮಾಡಾಕತ್ತಾನ, ಸ್ವಲ್ಪ ಇವನು ಪರೀಕ್ಷೆ ಮಾಡುವಂತ ಎಷ್ಟು ಗಟ್ಟಿದ ನೋಡು ಅಂತ ಹೇಳಿ ಹಿಂಗ ಒಂದ್ ಸ್ವಲ್ಪ ಅಳಗಾಡಿಸ್ಬಿಟ್ಟು ನೋಡ್ರ. ಅವ್ನ ನೀರಾಗ ಮುಳುಗಿಸಿಲ್ಲ, ಅಳಗಾಡಿಸಿ ಹಾಂಗ ಒಂದ್ ಮೂರ್ ಇಂಚ್ ತಳಗಿಳಿಯೋಂಗ್ ಮಾಡಿದ. ಅಷ್ಟಕ್ಕಾಗ್ಲೇ ಇವ ಅಂದ ಶಿವನ್ ಬ್ಯಾಟ್ರಿ ಡೌನ್ ಆಯ್ತು ಅನ್ಕೊಂಡು. ಶಿವನ್ ಇನ್ನೇನ್ ಕೆಲಸ ನಡೆಯಂಗಿಲ್ಲ, ಅರ್ಧ ಕಷ್ಟ ಅವ್ನ ಕೆಲಸ ನಡೆದಂತ ಶಿವನ್ ಕೈ ಬಿಟ್ಟು ಎಲ್ಲವಾ ನಿನ್ನ ಹಾಲು ಕುಡು ಅಂದ್ರು. ಎಲ್ಲವಾ ನಿನ್ನ ಹಾಲು ಕುಡು ಅಂತಂದ್ರೆ ಎಂದೂ ಅಲ್ಲ ಇವ, ಇವತ್ತು ಯಾಕೆ ನನ್ನ ಎಡ್ಸಾಕತ್ತೆ ಆಕೆ ತಿರುಗಿಸ್ಕೊಂತ. ಇವೇ ನನ್ನ ಪೆಟ್ಟಿನೂ ಅಲ್ಲ, ನನ್ನ ಭಕ್ತನೂ ಅಲ್ಲ, ಇವ ಎಂದು ನಾನು ಗುಡ್ಡಕ್ಕೂ ಬಂದಾವಲ್ಲ, ನಾನು ನೋಡಿದಾವಲ್ಲ ಅಂತ ಹೇಳಿ ತಿಳ್ಕೊಂಡು ಆಕೆ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಇವ ಶಿವ ಏನ್ ಮಾಡಿದ ಅಂತಂದ್ರೆ, ಇವ ಮಗ ನನ್ನ ನಡುವೆ ಕೈ ಬಿಟ್ಟಾನ ಇವ ಅಂತೇಳಿ ಇವನು ತಲೆ ಕೆಡಿಸ್ಕೊಳ್ಳಿಲ್ಲ. ಎಷ್ಟು ದೇವರು ನೆನೆಸಿಕೊಂಡ ಅಂತಂದ್ರ ಲೆಕ್ಕಿರ್ಲಾರ್ದಷ್ಟು ದೇವರು ನೆನೆಸಿಕೊಂಡ. ಒಂದು ದೇವರು ಇವನ್ನೇನು ಕಾಪಾಡಲಿಲ್ಲ, ಮುಳುಗೆ ಹೋದ, ಅಲ್ಲೇ ಮುಳುಗಿ ಸತ್ತು ಹೋದ. ಅಂದ್ರೆ ನಾನು ಹೇಳೋದಿಷ್ಟೇ, ಒಂದು ದೇವರನ್ನ ನಂಬ್ರಿ. ದೇವರ ಮೇಲೆ ನಂಬಿಕೆ ಇರ್ಬೇಕು ನಿಮಗೆ. ದೇವರ ಮೇಲೆ ನಂಬಿಕೆ ಇರ್ಲಾರ್ದಂಗೆ ಇರ್ಬೇಡ್ರಿ. ದೇವರ ಮೇಲೆ ನಂಬಿಕೆ ಇರ್ಲಿ, ಒಂದೇ ದೇವರ ಮೇಲೆ ನಂಬಿಕೆ ಇರ್ಲಿ. ಅದನ್ನೇ ಬಸವಣ್ಣವರು ದೇವರೊಬ್ಬ ನಾಮ ಹಲವು ಅಂತ ಹೇಳಿ ಹೆಸರು ಬಹಳ ಬಹಳ ಅದಾವ. ಆದ್ರೆ ಎಷ್ಟರೇ ಯಾಕೆ ಅನ್ನೋಕ ನೀವು ಮಾತ್ರ ಒಂದೇ ಹೆಸರಿನ ಒಂದೇ ದೇವರನ್ನ ನಂಬುವಂತಹ ಪ್ರಯತ್ನವನ್ನು ಮಾಡಬೇಕು. ನಾನು ನಿಮಗೆ ಹೇಳಿದ್ನಲ್ಲ, ನನ್ನ ಹತ್ತನೇ ವಯಸ್ಸಿನಿಂದ ಇಲ್ಲಿಯವರೆಗೆ ಒಂದು ಗುರುವಿಗೆ ಮಾತ್ರ ನಮಸ್ಕಾರ ಬಂತು. ಯಾವ ಮಠಕ್ಕರಾಗ್ಲಿ, ಯಾವ ಎಲ್ಲರೂ ಹೋಗ್ಲಿ, ಅದು ಒಂದರ ಮೇಲೆ ನಮಗೆ ಶ್ರದ್ಧೆ. ಹಾಗಾಗಿ ನಮಗೂ ನಿಮಗೂ ಎಲ್ಲ ನೀವು ಅದೇ ದೇವರನ್ನ ನಂಬ್ರಿ, ಇದೇ ದೇವರನ್ನ ನಂಬ್ರಿ ಅಂತ ನಾವೇನ್ ಹೇಳಂಗಿಲ್ಲ. ಒಟ್ಟು ಒಂದು ದೇವರ ಮೇಲೆ ನಿಮಗ ಪಕ್ಕಾ ನಂಬಿಕೆ ಮತ್ತು ಶ್ರದ್ಧೆ ಅನ್ನುವಂಥದ್ದಿರ್ಲಿ. ಕಷ್ಟದ ಬರಲಿ, ಸುಖನ ಬರಲಿ, ಅದು ಒಂದನ್ನೇ ನಂಬಿಕೊಂಡು ಹೋಗ್ರಿ. ಜೊತೆಗೆ ಈ ಮಠದಾಗ ಏನೇ ಕಾರ್ಯಕ್ರಮಗಳು ನಡೆದ್ರು ಕೂಡ ಎಲ್ಲಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತ ಪ್ರಯತ್ನ ಮಾಡಿ. ಏನ್ ಕಾರ್ಯಕ್ರಮಗಳು ನಡೀತಾವ? ದಿನ ಅಂತೂ ನಡೆಯಂಗಿಲ್ಲ, ವಾರ ಅಂತೂ ನಡೆಯಂಗಿಲ್ಲ, ಯಾವಾಗ ಒಮ್ಮೆ ಕಾರ್ಯಕ್ರಮಗಳು ನಡೀತಿರ್ತಾವ. ಈ ಜನಗಳು ಸೇರುವ ಕೊರತೆ ಇಲ್ಲಿ ಇದೆ, ಅದು ಆಗಬಾರ್ದು. ಅಂದ್ರೆ ಬಹುಶಃ ನಮಗೆ ಹೇಳಿದ್ದೆ ನಿಮ್ಗೆ, ಮಳೆ ಬಂದದಂತ ಈ ಸರಿ ಬಹುಶಃ ಮತ್ತು ಮೊದಲನೇ ದಿವಸ ಐತಿ ಅಂತೇಳಿ ಅದು ಕಡಿಮೆ ಆಗೈತಿ. ನಿಮ್ಮ ಈ ಸರಿ ಒಂದು ವ್ಯವಸ್ಥೆ ನೋಡಿದ್ರೆ ತುಂಬಿಕೊಂಡ ಬರ್ತಿತ್ತು ಅನ್ನುವಂಥದ್ದು ನಮ್ಗೆ ಗೊತ್ತಿತ್ತು. ಆದ್ರೆ ಜಗತ್ತುಗಳು ನೋಡ್ರಿ, ಆ ಸಮಯಕ್ಕೆ ಸರಿಯಾಗಿ ದಯಮಾಡಿಸಿ ಅವ್ರು ಏನ್ ಮಾಡಿದ್ರು ಅಂದ್ರೆ ಇಲ್ಲಿದ್ದು ವ್ಯವಸ್ಥೆ ಇಲ್ಲದ್ದು ನೋಡ್ಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ ಅರಳೇಶ್ವರಕ್ಕೆ ಕಾರ್ಯಕ್ರಮಕ್ಕೆ ದಯಮಾಡಿಸಬೇಕಾಗಿತ್ತು. ಹೋಗಿ ಮರಳಿ ಇಲ್ಲಿ ದಯಮಾಡಿಸಿದ್ರು. ಬಹುಶಃ ಈ ಮಠಕ್ಕೆ ಮಾಲಕರು ಯಾರಪ್ಪ ಅಂತಂದ್ರೆ ಹುಬ್ಬಳ್ಳಿ ಜಗದ್ಗುರುಗಳು, ಅಂದ್ರೆ ಹಾನಗಲ್ ಅಜ್ಜವರೇ ಈ ಮಠದ ಮಾಲಕ. ಈ ಮಠಕ್ಕೆ ಯಾರು ಸ್ವಾಮಿಗಳಾಗ್ಲಿ, ಎಲ್ಲಾ ಮಠಗಳನ್ನು ನೋಡಿದ್ರೆ ಈ ನಾಡಿನ ಎಲ್ಲಾ ಮಠಗಳಿಗೆ ಮೇಲುಸ್ತುವಾರಿ ಮಾಲಕರು ಯಾರಪ್ಪ ಅಂತಂದ್ರೆ ಹಾನಗಲ್ ಅಜ್ಜವರು. ಬಹುಶಃ ಅವರ ಒಂದು ಸಾನ್ನಿಧ್ಯದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಡೆದಿರ್ತಕ್ಕಂಥದ್ದು ನಿಜವಾದ ಪರಂಪರೆಯ ಶ್ರದ್ಧೆ ಇದು ಅಂತಕ್ಕಂತಹ ಒಂದು ಮಾತನ್ನ ನಿಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛಪಡ್ತಾ, ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಅಪ್ಪಣೆ ಮೇರೆಗೆ ಅವರ ಸಾನ್ನಿಧ್ಯದಲ್ಲಿ ಎಲ್ಲಾ ಕಾರ್ಯಕ್ರಮಗಳನ್ನ ನೀವು ನೆರವೇರಿಸಲಿ ಅನ್ನುವಂತಹ ಒಂದು ಸೂಚನೆಯನ್ನು ನಿಮಗೆ ಕೊಡ್ಲಿಕ್ಕೆ ಇಚ್ಛಪಡ್ತಾ, ಬಹುಶಃ ಈ ನಾಡಿನೊಳಗೆ ಎಲ್ಲಾ ಸ್ವಾಮಿಗಳು ಕೂಡ ನಾವು ಯಾರಿಗೆ ತಲೆಬಾಗ್ತೀವಿ ಅಂತಂದ್ರೆ ಹಾನಗಲ್ ಮಠಕ್ಕೆ ತಲೆಬಾಗ್ತೀವಿ. ಹಾನಗಲ್ ಮಠ ಅಂತಂದ್ರೆ ಕಾವಿ ಲೋಕಕ್ಕ ಒಂದು ದೊಡ್ಡ ಶಕ್ತಿ ಅದು, ಮಠಗಳಿಗೆ ಒಂದು ದೊಡ್ಡ ಶಕ್ತಿ ಅದು, ಮಠಗಳಿಗೆ ಒಂದು ಮಾದರಿ ಅದು. ಅಂತಹ ಹಾನಗಲ್ ಮಠಕ್ಕೂ ಪೂಜ್ಯರಿದ್ದಾರೆ, ಮೂರು ಸಾವಿರ ಮಠಕ್ಕೂ ಪೂಜ್ಯರಿದ್ದಾರೆ. ಅವರ ಸಾನ್ನಿಧ್ಯದಲ್ಲಿ, ಅವರ ಮಾರ್ಗದರ್ಶನದಲ್ಲಿ, ಅವರ ಅಪ್ಪಣೆಯಲ್ಲಿ ಎಲ್ಲವೂ ಸುರಕ್ಷಿತವಾಗಿ ನಡೆಯಲಿ ಅನ್ನುವಂತಹ ಒಂದು ಸೂಚನೆ ನೀವು ಕೊಟ್ಟು ಏಕದೇವೋಪಾಸನೆ ನಿಮಗೆ ಒಳ್ಳೆ ಸನ್ಮಾರ್ಗವನ್ನು ಉಂಟು ಮಾಡುತ್ತೆ ಅನ್ನುವಂತಹ ಮಾತನ್ನು ಹೇಳಿ ನಾನು ಕೂಡ ಬಯಲು ಹೊಂಗಲಕ್ಕೆ ಹೋಗಬೇಕಾಗಿದೆ. ಈಗ ತಾವು ಜಗದ್ಗುರು ಮಹಾಸನ್ನಿಧಿಯವರಿಗೆ ಮೊದಲನೇದಾಗಿ ಕಮಿಟಿಯವರು ಬಂದು ಗೌರವ ಸಮರ್ಪಣೆಯನ್ನ ಮಾಡಬೇಕು. ಅವ್ರಿಗೆ ಮಾಡಿದಂತಂದ್ರೆ ನನಗೆ ಮಾಡೋ ಬಾಕಿ ಇಟ್ಕೊಂಡಿರಿ, ನಂದಕ್ಕೆ ಮಾಡೇ ಬಿಡ್ರಿ ಅವ್ರು ಆದ್ಮೇಲೆ.
ಧರ್ಮಸಭೆಗೆ ಇದೀಗ ತಾನೇ ದಯಮಾಡಿಸಿ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ
ಮೂರು ಸಾವಿರ
ನಮ್ಮ ಮಹಾನಿರಂಜನ ಜಗದ್ಗುರು ಪ್ರಣವ ಸ್ವರೂಪಿ ಗುರುಸಿದ್ಧ ರಾಘವೇಂದ್ರ ಮಹಾಸ್ವಾಮಿಗಳು ಈ ಸಭೆಯನ್ನು ಉದ್ದೇಶಿಸಿ ಆಶೀರ್ವಚನ ನೀಡ್ತೀನಿ. ಮೊದಲು ಅವರಲ್ಲಿ ಕ್ಷಮೆ ಕೊಡುತ್ತಾ ಒಂದು ಮಾತನ್ನ ನಾನು ಜಗದ್ಗುರುಗಳಲ್ಲಿ ವಿನಂತಿಯನ್ನ ಮಾಡ್ಕೊತೀನಿ. ಆದಷ್ಟು ಬೇಗ ಉಭಯ ಜಗದ್ಗುರುಗಳು ಶ್ರೀಮಠಕ್ಕೆ ಒಬ್ಬರು ಸ್ವಾಮಿಗಳನ್ನ ನಮಗೆ ನೇಮಿಸಿಕೊಡ್ಬೇಕು ಅಂತಕ್ಕಂಥದ್ದು ಕಳಕಳಿಯ ವಿನಂತಿಯನ್ನ ನಾನು ಮಾಡ್ಕೊತೀನಿ. ಯಾಕಂತ ಹೇಳಿದ್ರೆ ಇವಾಗ ನಮ್ಗೆ ಗೊತ್ತಾಗ್ತದೆ ಎಷ್ಟು ಈ ಮಠಕ್ಕೆ ಸ್ವಾಮೀಜಿಯವರ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ನಾವು ಅರ್ಥಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮಧ್ಯಾಹ್ನ ಕೂಡ ನಾನು ಜಗದ್ಗುರುಗಳಲ್ಲಿ ವಿನಂತಿ ಮಾಡಿದೆ, ಈ ಜಾತ್ರಾ ಮಹೋತ್ಸವ ಮುಗಿದ ತಕ್ಷಣನೇ ನಾವು ಸೇರೋಣ ಅಂತಕ್ಕಂಥ ಮಾತನ್ನ ಕೂಡ ಜಗದ್ಗುರು ಅವರು ಹೇಳಿದ್ದಾರೆ. ಆದ್ರೂ ಕೂಡ ನಾನು ಮತ್ತೊಮ್ಮೆ ಎಲ್ಲ ಭಕ್ತರ ಸಮ್ಮುಖದಲ್ಲಿ ತಮಗೆ ಭಕ್ತಿಪೂರ್ವಕ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಭಾವೈಕ್ಯತೆಯ ಪೀಠವೆಂದೇ ನಮ್ಮ ನಾಡಿನಲ್ಲಿ ಪ್ರಸಿದ್ಧಿಯನ್ನು ಪಡೆದಂತಹ ಶಿರಹಟ್ಟಿ ಸಂಸ್ಥಾನ ಮಠದ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳವರಿಗೆ ನಮ್ಮ ಶರಣುಗಳು. ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ, ನಮ್ಮ ಶರಣರು ಶಿವದೇವ ಶರಣರೇ, ಸದ್ಭಕ್ತರೇ ಮತ್ತು ತಾಯಂದಿರೇ, ಮಠ ಒಂದು ಭವ್ಯ ಪರಂಪರೆಯ ತತ್ವ ಸಿದ್ಧಾಂತದ ಹಿನ್ನೆಲೆಯಲ್ಲಿ ರೂಪುಗೊಂಡಂಥವುಗಳು. ಆದಂತಹ ಒಂದು ಜವಾಬ್ದಾರಿ ಇದೆ. ಒಂದು ಆಧ್ಯಾತ್ಮಿಕ ಜವಾಬ್ದಾರಿ, ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗೋದು. ಇನ್ನೊಂದು ಸಮಾಜದ ಒಂದು ಸೇವೆ. ಇವೆರಡೂ ಮಠಗಳ ಜವಾಬ್ದಾರಿ. ಹೀಗಾಗಿ ಇವತ್ತಿನ ನಡೀತಾ ಇರುವಂತಹ ಕಾರ್ಯಕ್ರಮ ಇದೊಂದು ವಾರ್ಷಿಕ ರಥೋತ್ಸವ, ಜಾತ್ರಾ ಮಹೋತ್ಸವ. ಇಂಥ ಸಂದರ್ಭದಲ್ಲಿ ಕಾರ್ಯಕ್ರಮಗಳನ್ನು ನೆರವೇರಿಸಿ ಆಧ್ಯಾತ್ಮದ ಬಗ್ಗೆ ಒಂದು ಜ್ಞಾನವನ್ನ ನಮ್ಮ ಜನತೆಗೆ, ಭಕ್ತರಿಗೆ ಕೊಡಿಸುವಂತಹ ಕಾರ್ಯಕ್ರಮ ಇದು. ಮಠಗಳು ಈ ಆಧ್ಯಾತ್ಮ ಅನ್ನೋದು ಇದೊಂದು ಬಹುದೊಡ್ಡ ಜಗತ್ತು. ಇದು ಇದನ್ನು ಇಂಗ್ಲಿಷ್ ಸ್ಪಿರಿಚುಯಾಲಿಟಿ ಅಂತ ಕರೀತಾರೆ. ಇಂಥ ಸ್ಪಿರಿಚುಯಾಲಿಟಿ ಜಗತ್ತಿನ ಎಲ್ಲ ಕಡೆಗೂ ಇದೆ, ತುಂಬಿದೆ. ಅವರವರು ಅವರವರ ಸಿದ್ಧಾಂತದ ಪ್ರಕಾರ ತತ್ವಗಳನ್ನು ಮಂಡಿಸಿ ಅದರ ಬಗ್ಗೆ.
ಶ್ರದ್ಧೆಯನ್ನು ಉಂಟು ಮಾಡ್ತಾರೆ. ನಮ್ಮ ಲಿಂಗಾಯತ ವೀರಶೈವ ಪರಂಪರೆಯಲ್ಲಿ ನಮಗೂ ಕೂಡ ಒಂದು ತತ್ವ ಸಿದ್ಧಾಂತ ಇದೆ. ಅದು ನೇರವಾಗಿ ಸ್ಪಿರಿಚುಯಾಲಿಟಿಗೆ ನಮ್ಮನ್ನು ಕರ್ಕೊಂಡು ಹೋಗುವಂಥದ್ದು. ಧರ್ಮ ಇದು ಆಚರಣೆಗೆ ಸೀಮಿತವಾದದ್ದಾದರೆ ಬಹಿರಂಗದ ಆಚರಣೆಗೆ ಸ್ಪಿರಿಚುಯಾಲಿಟಿ ನಮ್ಮನ್ನ ಅಂತರಂಗಕ್ಕೆ ಕರ್ಕೊಂಡು ಹೋಗ್ತದೆ, ನಮ್ಮನ್ನ ಆಂತರಂಗಿಕ ವಿಕಾಸವನ್ನ ಮಾಡುವತ್ತ ನಮ್ಮನ್ನು ಕರ್ಕೊಂಡು ಹೋಗ್ತದೆ. ಆದ್ದರಿಂದ ಇಂತಹ ಒಂದು ಆಧ್ಯಾತ್ಮ ಎಲ್ಲಿ ನೆಲೆಸಿರ್ತದೋ ಅಂತ ಸಮಾಜದಲ್ಲಿ ಶಾಂತಿ, ಸುವ್ಯವಸ್ಥೆ, ನೆಮ್ಮದಿ ಎಲ್ಲದೂ ಕೂಡ ಇರ್ತದೆ. ಕಾರಣ ಯಾವುದೇ ವ್ಯಕ್ತಿಗೆ ಸಂಪತ್ತು ದೊಡ್ಡದಲ್ಲ, ದುಡ್ಡು ದೊಡ್ಡದಲ್ಲ, ಆಸ್ತಿ ದೊಡ್ಡದಲ್ಲ. ಈ ಭೌತಿಕವಾದಂತಹ ಯಾವುದೇ ಶ್ರೀಮಂತಿಕೆಗಿಂತಲೂ ಅಲ್ಲಿ ಸಿಗದೇ ಇರುವಂತಹ ಒಂದು ವಿಶೇಷವಾದ ಒಂದು ಸ್ವಾಮಿಗಳನ್ನ ನೀವು ದೇವರ ಸಮಾನದಿಂದ ನಮಸ್ಕಾರ ಮಾಡ್ತೀರಿ, ಅವರಿಗೆ ಗೌರವವನ್ನು, ಭಕ್ತಿಯನ್ನು ಸಮರ್ಪಣೆ ಮಾಡ್ತೀರಿ. ಹಾಗಾಗಿ ಈ ಮಠದಲ್ಲಿ ಒಬ್ಬ ಚರಜಂಗಮ ಬೇಕಾಗಿದೆ, ಅಂದ್ರೆ ಸ್ವಾಮಿಗಳು ಬೇಕಾಗಿದೆ. ಈಗ ಮೊದಲಿದ್ದಂತ ಶ್ರೀಗಳವರು ಲಿಂಗೈಕ್ಯರಾದರು. ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಒಬ್ಬ ನೂತನ ಮಠಾಧಿಕಾರಿಗಳು ಈ ಮಠಕ್ಕೆ ಬೇಕಾಗ್ತದೆ. ಅದನ್ನ ಎಲ್ಲ ಭಕ್ತಾದಿಗಳಲ್ಲಿ ಪ್ರಸ್ತಾಪ ಮಾಡಿದ್ದೀರಿ. ಖಂಡಿತವಾಗಿಯೂ ಭಕ್ತಾದಿಗಳೆಲ್ಲರೂ ಕೂಡಿದರೆ ನಾವು ಆ ಸಮಯದಲ್ಲಿ ನಾವುಗಳು ಕೂಡ ಬಂದು ಅದಕ್ಕೊಂದು ಏನು ವಿಶೇಷವಾದ ಒಂದು ಚಾಲನೆಯನ್ನು ಕೊಡೋದ್ರ ಮುಖಾಂತರ ಈ ಮಠದ ಪರಂಪರೆಯನ್ನು ಮುಂದುವರಿಸುವ ಒಂದು ಸಂದರ್ಭವನ್ನು ನಾವು ನೀವೆಲ್ಲ ಕಲ್ತ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಜಾತ್ರಾ ಮಹೋತ್ಸವ ಮುಗಿದ ತಕ್ಷಣ ಅದಕ್ಕೆ ನೀವೆಲ್ಲ ಭಕ್ತಾದಿಗಳು ಕೂಡ್ರಿ, ನಾವು ಕೂಡ ಬರ್ತೀವಿ, ಬಂದಾಗ ಅದಕ್ಕೆ ಚಾಲನೆ ಕೊಡೋಣ. ಯಾಕೆಂದ್ರೆ ಒಂದು ಇಂಥ ಭವ್ಯ ಪರಂಪರೆ ಇದನ್ನು ನಾವು ಯಾವಾಗಲೂ ಕೂಡ ಬತ್ತಿಸಬಾರದು. ಅದು ಯಾವಾಗಲೂ ಜಿಗಿತಾನೇ ಇರಬೇಕು, ಅದು ಬಹಳ ಚೆನ್ನಾಗಿ ಸುಳಿ ತೆಗೆದು ಬೆಳೀತಾನೆ ಹೋಗಬೇಕು. ಆ ನಿಟ್ಟಿನಲ್ಲಿ ಈ ಮಠದ ಪರಂಪರೆ ಮುಂದುವರಿಯಕೊಂಡು ಹೋಗೋಕೆ ನಾವು ನೀವೆಲ್ಲರೂ ಆಸ್ಪದ ಮಾಡಿಕೊಟ್ಟು ಚೆನ್ನಾಗಿ ಬಳಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಶಿರಹಟ್ಟಿ ಜಗದ್ಗುರುಗಳು ಆ ಮುಂದೆ ಪ್ರಯಾಣ ಮಾಡೋರಿದ್ದಾರೆ. ನಾವು ಹತ್ತುವರೆ ಕಾಣಿಸ್ತಿದೆ. ಇಂಥ ಸಮಯದಲ್ಲಿ ನಾವು ಏನ್ ಹೇಳ್ಬೋದು, ನಾವು ಈಗ ಬಹಳಷ್ಟು ಕಡೆ ಅಡ್ಡಾಡಿ ಬಂದೀವಿ, ನಾವು ಸುಸ್ತಾಗಿರ್ತೇವೆ. ಅದಕ್ಕಾಗಿ ಇಷ್ಟು ಒಂದು ಎರಡು ಮಾತುಗಳನ್ನು ನಿಮ್ಗೆ ಹೇಳೋದ್ರ ಮುಖಾಂತರ ನಾಳೆ ದಿವಸ ವಿಶೇಷವಾದ ಪ್ರವಚನಗಳು ಶುರುವಾಗ್ತವೆ. ಅವುಗಳನ್ನ ನೀವೆಲ್ಲ ಶ್ರದ್ಧೆಯಿಂದ ಆಲಿಸಲಿ, ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ, ಎಲ್ಲರೂ ಧರ್ಮದಿಂದ ನಡೀರಿ ಅಂತ ಹೇಳಿ ನಿಮಗೆಲ್ಲರಿಗೂ ಕೂಡ ಭಗವಂತನ ಆಶೀರ್ವಾದವನ್ನು ಕೋರಿ.